ಹೇಳಿಕೆಗೆ ಡಿ ಕೆ ಶಿವಕುಮಾರ್ ಅವರು ತಿರುಗೇಟನ್ನು ಕೊಟ್ಟಿದ್ದಾರೆ. ಛತ್ರಿ ಅಂತ ನಾನು ಯಾರಿಗಂದಿದ್ದೀನಿ? ಕಳ್ಳನ್ ಮಗ ಸುಳ್ಳನ್ ಮಗ ಅಂತಾರೆ, ನನಗೆ ಬೇಕಾದವ್ರಿಗೆ ಅಂತೀನಿ, ಏನೀಗ? ಹೀಗಂತ ವಿಜಯೇಂದ್ರ ವಿರುದ್ಧ ಏಕವಚನದಲ್ಲೇ ಡಿ ಕೆ ಶಿವಕುಮಾರ್ ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಅವನಿಗೇನ್ ಗೊತ್ತು? ಅವನ್ ಬಂದು ನೋಡಿದ್ನಾ? ಏನ್ ಮಾತಾಡಿದ್ದೀನಿ ನಾನು? ಎಲ್ ಮಾತಾಡಿದ್ದೀನಿ? ಹೌದು, ನನಗೆ ಮದ, ಅಧಿಕಾರದ ಮದಾನೆ, ಏನೀಗ? ಹೀಗಂತ ವಿಜಯೇಂದ್ರ ವಿರುದ್ಧ ಡಿ ಕೆ ಶಿವಕುಮಾರ್ ಅವರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ನನ್ನ ಮದ ಇದ್ರೆ ಕಡಿಮೆ ಮಾಡಿ ಬಿಡೋರು. ಯಾವ ಛತ್ರಿ ಅಂತ ಹೇಳಿದೆ ನಾನು? ಯಾರಿಗೆ ಹೇಳಿದೆ ಛತ್ರಿ? ಇವ್ನಿಗೇನೋ ನೋಡಿದ್ದೆ. ನಾನು ಬೇಕಾದವ್ರನ್ನ ನಾನು ಏನಾರು ಕರ್ತೀನಪ್ಪ. ಕೆಲವರು ಕಳ್ಳ ನನ್ನ ಮಗನೇ ಅಂತ ಹೇಳ್ತಾರೆ, ಸುಳ್ಳು ನನ್ನ ಮಗನೇ ಅಂತ ಹೇಳ್ತಾರೆ, ಪ್ರೀತಿಯಿಂದ ಇನ್ನೊಂದು ರೀತಿ ಮಾತಾಡ್ತಾರೆ. ಅದು ನಮ್ಮ ಇಂಟರ್ನಲ್ಲು, ನಮ್ಮ ಯಾರಿಗಾರ ನಾನು ಏನೇನು ಹೇಳ್ತೀನಿ. ಎಲ್ಲಿ ಯಾವ ಛತ್ರಿ ಅಂತ ಹೇಳಿದೆ ನಾನು? ಅವೆಲ್ಲ ಸುಳ್ಳು, ಯಾವ ಛತ್ರಿನೂ ಇಲ್ಲ, ಯಾವುದೂ ಇಲ್ಲ. ನನ್ನ ಮದ ಇದ್ರೆ ಕಡಿಮೆ ಮಾಡಿ ಬಿಡೋರು. ಯಾವ ಛತ್ರಿ ಅಂತ ಹೇಳಿದೆ ನಾನು? ಯಾರಿಗೆ ಹೇಳಿದೆ ಛತ್ರಿ? ಇವ್ನಿಗೇನೋ ನೋಡಿದ್ದೆ. ನಾನು ಬೇಕಾದವ್ರನ್ನ ನಾನು ಏನಾರು ಕರ್ತೀನಪ್ಪ. ಕೆಲವರು ಕಳ್ಳ ನನ್ನ ಮಗನೇ ಅಂತ ಹೇಳ್ತಾರೆ, ಸುಳ್ಳು ನನ್ನ ಮಗನೇ ಅಂತ ಹೇಳ್ತಾರೆ, ಪ್ರೀತಿಯಿಂದ ಇನ್ನೊಂದು ರೀತಿ ಮಾತಾಡ್ತಾರೆ. ಅದು ನಮ್ಮ ಇಂಟರ್ನಲ್ಲು, ನಮ್ಮ ಯಾರಿಗಾರ ನಾನು ಏನೇನು ಹೇಳ್ತೀನಿ. ಎಲ್ಲಿ ಯಾವ ಛತ್ರಿ ಅಂತ ಹೇಳಿದೆ ನಾನು? ಅವೆಲ್ಲ ಸುಳ್ಳು, ಯಾವ ಛತ್ರಿನೂ ಇಲ್ಲ, ಯಾವ.
ಓಕೆ, ಸೊ ಇವತ್ತು ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಈ ಪರಸ್ಪರ ವಾಗ್ದಾಳಿಗಳ ಅಥವಾ ಪರಸ್ಪರ ವಾಗ್ಬಾಣಗಳ ಈ ಒಂದು ರಾಜಕೀಯವನ್ನ ಗಮನಿಸ್ತಾ ಇದ್ದೀರಾ. ಇಬ್ಬರೂ ಸಹ ಎರಡು ರಾಷ್ಟ್ರೀಯ ಪಕ್ಷಗಳ ರಾಜ್ಯಾಧ್ಯಕ್ಷರು, ಒಬ್ಬರು ಬಿಜೆಪಿ ರಾಜ್ಯಾಧ್ಯಕ್ಷರು, ಮತ್ತೊಬ್ಬರು ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷರು. ಸೊ ಇಬ್ಬರೂ ಅಧ್ಯಕ್ಷರ ಬಾಯಲ್ಲಿ ಬರ್ತಾ ಇರ್ತಕ್ಕಂತಹ ಈ ನುಡಿಮುತ್ತುಗಳು ಒಂದು ರೀತಿಯಾಗಿ ರಾಜ್ಯ ರಾಜಕಾರಣದ ಇತ್ತೀಚಿನ ಬೆಳವಣಿಗೆಗಳಿಗೆ ಸಾಕ್ಷಿಯಾಗಿ ನಿಂತಿದೆ. ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ಮಂಡ್ಯ ಜನರನ್ನ ಛತ್ರಿ ಅಂತ ಕರೆದು ಬಿಟ್ರು ಅನ್ನುವ ವಿಚಾರಕ್ಕೆ ವಿಜೇಂದ್ರ ಅವರು ವಾಗ್ದಾಳಿಯನ್ನು ನಡೆಸ್ತಾರೆ. ಇವರಿಗೆ ಮದ ಅನ್ನುವಂಥ ಒಂದು ರೀತಿಯಾದಂಥ ಪದವನ್ನ ವಿಜೇಂದ್ರ ಅವರು ಬಳಸ್ತಾರೆ. ಅಷ್ಟೇ ಅಲ್ಲ, ಮಂಡ್ಯ ಜನರು ಇವರಿಗೆ ಬುದ್ಧಿ ಕಲಿಸ್ಬೇಕು, ಇವರು ದುಡ್ಡಿದೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡ್ತಾರೆ ಅಂತ ವಿಜಯೇಂದ್ರ ಅವರು ವಾಗ್ದಾಳಿಯನ್ನ ನಡೆಸಿದ್ರೆ, ಮತ್ತೊಂದು ಕಡೆ ಇದೇ ವಿಜಯೇಂದ್ರ ಅವರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ಕೆಪಿಸಿಸಿ ಅಧ್ಯಕ್ಷರು. ನಾನು ಯಾರನ್ನ ಛತ್ರಿ ಅಂತ ಕರೆದಿದ್ದೀನಿ, ಎಲ್ ಕರೆದಿದ್ದೀನಿ, ಇವರೇನಾದ್ರೂ ಬಂದು ನೋಡಿದ್ರ ಅಂತ ಏಕವಚನದಲ್ಲೇ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕಳ್ಳನ್ ಮಗ ಅಂತಾರೆ, ಸುಳ್ಳನ್ ಮಗ ಅಂತಾರೆ, ನಾನು ಬೇಕಾದವ್ರಿಗೆ ಏನ್ ಬೇಕಾದ್ರೂ ಕರ್ಕೋತೀನಿ, ಇವ್ರಿಗೇನು, ಏನ್ ಮಾತಾಡಿದ್ದೀನಿ, ಎಲ್ ಮಾತಾಡಿದ್ದೀನಿ ನಾನು ಹಾಗಂತ ಅವನಿಗೇನ್ ಗೊತ್ತು, ಅವನೇನಾದ್ರೂ ಬಂದು ನೋಡಿದ್ನಾ ಅಂತ ಏಕವಚನದಲ್ಲೇ ವಿಜೇಂದ್ರ ಅವರ ವಿರುದ್ಧ ಡಿ ಕೆ ಶಿವಕುಮಾರ್ ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ.